ಹಾಯ್, ನಮಸ್ತೆ ಸರ್ವರಿಗೂ ಸುಸ್ವಾಗತ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನನ್ನ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಧ್ರುವಾದಿ ವಿದ್ವಾಂತರವೇ ವೈಷ್ಣವೇಂದ್ರೇ ವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳು ಅಂಥೇಳಿ ಆ ದಯಾಳುನ ಮನದಲ್ಲಿ ನೆನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇದು ತುಂಬ ಜನರ ರಿಕ್ವೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳ್ತೀನಿ. ಮೊದಲು ಇವತ್ತು ತುಳಸಿಯ ಒಂದು ವಿವಾಹ ಇರೋದ್ರಿಂದ ನಾನು ಬೆಳಿಗ್ಗೆನೇ ತುಳಸಿಗೆ ಪೂಜೆ ಮಾಡಿಕೊಂಡೆ. ಕುಂಕುಮ ಅರಿಶಿನ ಎಲ್ಲ ಇಟ್ಬಿಟ್ಟು ಹೂವೆಲ್ಲ ಏರಿಸಿ, ಸೊ ಸ್ಪೆಷಲಾಗಿ ಪ್ರಸಾದ ಏನು ಮಾಡಿರಲಿಲ್ಲ, ಸಕ್ಕರೆನೇ ನೈವೇದ್ಯವಾಗಿ ತೋರಿಸ್ಬಿಟ್ಟು ಇವತ್ತು ಕರ್ಪೂರದ ಆರತಿನ ಮಾಡಿ ಬೆಳಗಿದೆ, ಕರ್ಪೂರನ ಬೆಳಗಿದೆ. ಸೊ ಏನಪ್ಪ ಅಂದರೆ ಇವತ್ತು ಏಕಾದಶಿ ಆಗಿದ್ದರಿಂದ ರಾಯರಿಗೂ ಕೂಡ ತುಳಸಿ ಒಂದು ಮಾಲೆನ ಮಾಡಿದ್ದೆ. ಸೊ ತುಳಸಿ ರಾಯರ ಪ್ರಸಾದವಾಗಿ ಸಿಕ್ತು. ಸೊ ಏನಂದರೆ ತುಂಬ ಜನಕ್ಕೆ ಒಂದು ಕುತೂಹಲ ಏನಪ್ಪ ಅಂದರೆ ನಮ್ಗೆ ಯಾಕೆ ಹೂ ಪ್ರಸಾದ ಕೊಡಲ್ಲ, ನಿಮ್ಗೆ ಯಾಕೆ ಕೊಡ್ತಾರೆ ಅಂಥೇಳಿ ತುಂಬ ಜನರ ರಿಕ್ವೆಸ್ಟ್ ಆಗಿತ್ತು. ಏನಂದರೆ ನಾನು ಹೇಳ್ತೀನಿ, ಎಲ್ರಿಗೂ ಹೇಳ್ತೀನಿ, ನಿಮಗೂ ಎಲ್ರಿಗೂ ಖಂಡಿತ ಕೊಡ್ತಾರೆ. ಏನಂದರೆ ತುಂಬ ಜನ ಏನಂದರೆ ನಾವು ತುಂಬ ಚೆನ್ನಾಗಿ ಪೂಜೆ ಮಾಡ್ತೀವಿ ನಿಮ್ಗಿಂತ ಅಂದರೆ, ನಾನು ಜಸ್ಟು ಫೋಟೋ ಇಟ್ಬಿಟ್ಟು ಸುಮ್ಮನೆ ಹೂವೆಲ್ಲ ಏರಿಸ್ಬಿಟ್ಟು ನಂದು ಏನಿರುತ್ತೋ ಅಷ್ಟು ನೈವೇದ್ಯ ಮಾಡಿಬಿಟ್ಟು ನಾನು ಪೂಜೆ ಮಾಡ್ತೀನಿ. ಸೊ ಅವ್ರು ಹೇಳೋದು, ನೀವು ಅಷ್ಟ್ರ ಪೂರ್ತಕ್ಕೆ ಮಾಡ್ತೀರಾ, ಆದರೆ ನಾವು ಚೆನ್ನಾಗಿ ಅಲ್ಲಿ ಬೆಳ್ಳಿ ಆರತಿ ಎಲ್ಲ ಹಚ್ಚಿರ್ತೀವಿ, ಆಮೇಲೆ ವಿಶೇಷವಾಗಿ ನೈವೇದ್ಯ ಎಲ್ಲ ಸಕ್ಕರೆ ತುಪ್ಪ ಹಾಕಿ ನೈವೇದ್ಯ ತಯಾರು ಮಾಡಿರ್ತೀವಿ. ಇಷ್ಟೆಲ್ಲ ಮಾಡಿ ರಾಯರದು ದೊಡ್ಡ ದೊಡ್ಡ ಫೋಟೋ ಇದೆ ನಮ್ಮ ಮನೆಯಲ್ಲಿ, ಆದರೂ ನಮ್ಗೆ ಯಾಕೆ ಹೂ ಪ್ರಸಾದ ಕೊಡ್ತಿಲ್ಲ ಅಂಥೇಳಿ ಒಬ್ರದ್ದು ತುಂಬ ಮೆಸೇಜಸ್ ಇದೆ ಅಂತೂ ನಾನು ಅವ್ರಿಗೆ ಏನೂ ರಿಪ್ಲೈ ಮಾಡೋಕ್ಕೆ ಹೋಗಿದ್ದಿಲ್ಲ, ವಿಡಿಯೋ ಮೂಲಕ ರಿಪ್ಲೈ ಮಾಡ್ತಾಯಿದ್ದೀನಿ. ಏನಂದರೆ ರಾಯರಿಗೆ ಬೇಕಾಗಿದ್ದು ನಿಜವಾಗಿದ್ದು ಭಕ್ತಿ ಮಾತ್ರ. ಅವರು ಕೇಳಿಲ್ಲ ನೀನು ದೊಡ್ಡ ದೊಡ್ಡ ಹೂವಿನ ಹಾರ ಎಲ್ಲ ಹಾಕಿ ಪೂಜೆ ಮಾಡೋ ಅಂತ ಕೇಳಿಲ್ಲ, ಯಾವಾಗಲೂ ತುಪ್ಪದ ಆರತಿನೇ ಹಚ್ಚು ಅಂತಾನೂ ಕೇಳಿಲ್ಲ, ಸೊ ತುಪ್ಪದಲ್ಲೇ ನೈವೇದ್ಯ ಮಾಡು ಅಂತಲೂ ಹೇಳಿಲ್ಲ ಆಯಿತಾ. ಮುಂದೆ ನೀನು ಬೆಳ್ಳಿ ಆರತಿಗಳನ್ನೇ ಹಚ್ಚಬೇಕು, ಬೆಳ್ಳಿ ದೀಪನೇ ಬೆಳಗಬೇಕಂತ ಯಾವತ್ತೂ ಕೇಳಿಲ್ಲ ಆಯಿತಾ. ಮನಸಾರೆ ಒಂದೇ ಹೂ ಇಟ್ಟು ಒಂದೇ ದಳ ತುಳಸಿ ಇಟ್ರೂ ರಾಯರಿಗೆ ಖುಷಿನೇ. ಸೊ ರಾಯರು ಹೂ ಪ್ರಸಾದ ಕೊಡಬೇಕು, ಏನೋ ಒಂದು ನಮಗೆ ಒಳ್ಳೇದು ಮಾಡಬೇಕಂದ್ರೆ ಮೊದಲು ಭಕ್ತಿ ಚೆನ್ನಾಗಿರಬೇಕು. ನಾನು ನಿನ್ನೆ ವಿಡಿಯೋದಾಗ ಹೇಳ್ದಂಗೆ ನಾವು ಒಂದು ಗಿಡನ ಬೆಳೆಸ್ತಾ ಇದ್ದೀವಿ, ಅದರಿಂದ ಹಣ್ಣು ಬಯಸ್ತಾ ಇದ್ದೀವಿ ಅಂದರೆ ಆ ಗಿಡನ ತುಂಬ ಪಾಲನೆ ಪೋಷಣೆ ಮಾಡಿ ಚೆನ್ನಾಗಿ ನೀರು ಹಾಕಿ ಗೊಬ್ಬರ ಹಾಕಿ ಪ್ರೀತಿ ಕೊಟ್ಟು ಬೆಳೆಸಿದಾಗ ಅದು ಚೆನ್ನಾಗಿರೋ ಹಣ್ಣು ಕೊಡುತ್ತೆ. ಹಾಗೆ ನಾವು ಎಷ್ಟು ದೇವರಿಗೆ, ರಾಯರಷ್ಟೇ ಅಲ್ಲ ಎಲ್ಲ ದೇವರಿಗೂ ಅಷ್ಟೇ, ಎಷ್ಟು ಭಕ್ತಿ ಕೊಡ್ತೀವಿ, ಎಷ್ಟು ಪ್ರೀತಿ ಕೊಡ್ತೀವಿ, ಎಷ್ಟು ಗೌರವ ಕೊಡ್ತೀವಿ, ಅದರ ಮೇಲೆ ನಮ್ಮ ಒಂದು ಏನಂದರೆ ಒಂದು ಒಳ್ಳೆಯ ಕರ್ಮದ ಫಲವಾಗಿ ಒಂದು ರಾಯರಿಂದ ಒಂದು ಉತ್ತರ ಸಿಗ್ತಾ ಇರತ್ತೆ. ಸೊ ಹಾಗಾಗಿ ಏನೇ ಪೂಜೆ ಮಾಡಿದರು, ಏನೇ ಪುನಸ್ಕಾರ ಮಾಡಿದರೂ ಆಡಂಬರಗಿಂತ ಭಕ್ತಿ ಮುಖ್ಯ. ಏನಂದರೆ ವಿಚಾರ ಮಾಡಿ ಒಂದು ಒಳ್ಳೆಯ ಮನಸ್ಸಿಂದ ಸೇವೆ ಮಾಡಿದ್ದೇ ಆಗಿದ್ದರೆ ಖಂಡಿತ ರಾಯರು ಹೂ ಪ್ರಸಾದ ಕೊಡೋದ್ರ ಮೂಲಕ ಒಲಿದೇ ಬಿಡ್ತಾರಂತ ಹೇಳ್ಬೋದು. ಸೊ ನಾವು ಆಡಂಬರ ತೋರಿಸಿ, ನಮ್ಮಲ್ಲಿರೋ ಶ್ರೀಮಂತಿಕೆನ ತೋರಿಸಿ ದೇವ್ರನ್ನ ಒಲಿಸ್ಕೋತೀನಿ ಅಂದರೆ ಆಗೋದಿಲ್ಲ. ನಾವು ಖುಷಿಯಿಂದ ಭಕ್ತಿಯಿಂದ ದೇವ್ರನ್ನ ಒಲಿಸ್ಕೋಬೇಕಾಗತ್ತೆ. ಭಕ್ತಿ ಕೊಟ್ಟರೆ ಭಗವಂತ ಒಲಿತಾನೆ ಅಂತ ನಾನು ಹೇಳ್ಬೋದು. ನಮ್ಮ ಸೊಕ್ತನದಿಂದ ಆಮೇಲೆ ನಮ್ಮ ಶ್ರೀಮಂತಿಕೆಯಿಂದ ದೇವರು ಒಲಿತಾನೆ ಅನ್ನೋದು ಸುಳ್ಳು ಮಾತು. ಸೊ ಆದಷ್ಟು ನಿಷ್ಕಲ್ಮಶ ಭಕ್ತಿ ಕೊಡಿ, ಖಂಡಿತ ರಾಯರು ಹೂ ಪ್ರಸಾದ ಏನು ನೀವು ಕೇಳಿದ್ದೆಲ್ಲ ಖಂಡಿತ ಕೊಡ್ತಾರೆ. ಸೊ ಏನು ಡೌಟೇ ಬೇಡ ಇದರಲ್ಲಿ. ಮತ್ತು ಏನಪ್ಪ ಅಂದರೆ ನೀವು ಎಷ್ಟು ಒಂದು ಏನಂತಾರೆ ಮುಗ್ಧತೆ ಮನಸ್ಸಿಂದ ಭಕ್ತಿ ಕೊಡ್ತೀರಲ್ಲ, ಅಷ್ಟು ಬೇಗ ಒಲಿತಾರೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ರಾಯರಿಂದ ಒಳ್ಳೆಯ ಪ್ರಸಾದ ಸಿಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much all. Bye, thank you.